ದೀಪದಂತೆ ಎಲ್ಲರ ಜೀವನವು ಪ್ರಜ್ವಲಿಸಲಿ ಎಂದು ನೆಲಮಂಗಲ ಪವಾಡ ಬಸವಣ್ಣ ದೇವರ ಮಠದ ಬಸವಲಿಂಗ ಸ್ವಾಮೀಜಿ ಹೇಳಿದರು. ತಾಲೂಕಿನ ಸೋಲೂರು ಹೋಬಳಿ ಚಿಲುಮೆ ಮಠದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ದೀಪೋತ್ಸವ ಹಾಗೂ ಲಿಂಗೈಕ್ಯ ಬಸವಲಿಂಗ ಸ್ವಾಮೀಜಿಯವರ ಮೂರನೇ ವರ್ಷದ ಸಂಸ್ಮರಣೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಭಾರತೀಯ ಧರ್ಮ ಸನಾತನವಾಗಿದ್ದು ಹಿರಿಯರು ಬಿಟ್ಟು ಹೋಗಿರುವ ಸಂಸ್ಕಾರ ಮಾರ್ಗದರ್ಶನಗಳು ಜೀವನದ ಮಾರ್ಗಕ್ಕೆ ಬೆಳಕು ಚೆಲ್ಲುವಂತಾಗಿದ್ದು, ಪೂರ್ವಿಕರ ಕಾಲದಿಂದಲೂ ಕಾರ್ತಿಕ ಮಾಸದ ದೀಪೋತ್ಸವ ನಡೆದುಕೊಂಡು ಬಂದಿದೆ. ಇದೊಂದು ಧಾರ್ಮಿಕ ಪ್ರತಿರೂಪವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ದೀಪದ ಮಹತ್ವ ಹೆಚ್ಚಾಗಿದೆ. ಭಾರತೀಯರಾದ ನಾವು ಯಾವುದೇ ಶುಭ ಸಮಾರಂಭಗಳಲ್ಲಿ, ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರ ಮಾಡಬೇಕಾದರೆ ದೀಪವನ್ನು ಬೆಳಗಿ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುವುದು ಸಂಪ್ರದಾಯ. ದೀಪದಂತೆ ಎಲ್ಲರ ಜೀವನವು ಪ್ರಜ್ವಲಿಸಲಿ ಎಂದರು. ಅಕ್ಷರ ದಾಸೋಹ ವಸತಿಗೆ ಪೂರಕವಾದ ನಾಡಿನ ಮಠ ಮಾನ್ಯಗಳ ಪಾತ್ರ ಅಮೂಲ್ಯವಾಗಿದೆ. ಪ್ರಥಮವಾಗಿ ಸಿದ್ಧಗಂಗಾ ಮಠದಲ್ಲಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಅಕ್ಷರ ಅನ್ನದಾಸೋಹ ವಸತಿ ಪ್ರಾರಂಭಿಸಿ ಲಕ್ಷಾಂತರ ಮಂದಿಗೆ ಬೆಳಕಾಗಿದ್ದಾರೆ. ಆ ಕೆಲಸ ಮಾಡದಿದ್ರೆ ಇಂದು ಅವರೆಲ್ಲರೂ ಶಿಕ್ಷಣದಿಂದ ವಂಚಿತರಾಗ್ತಿದ್ರು. ಕರ್ನಾಟಕದ ಲಿಂಗಾಯತ ಮಠಗಳು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಈ ಮಠಗಳು ಇಲ್ಲದಿದ್ದರೆ ಲಕ್ಷಾಂತರ ಮಂದಿ ಶಿಕ್ಷಣದಿಂದ ವಂಚಿತರಾಗ್ತಿದ್ರು. ನಂತರ ಇತರೆ ಮಠಗಳು ಇಂತಹ ಕೆಲಸವನ್ನ ಪ್ರಾರಂಭಿಸಿವೆ. ಮಠ ಕಟ್ಟುವುದು ಸುಲಭದ ಮಾತಲ್ಲ. ಅರಮನೆಯಂತಹ ಮನೆ, ದೇವಾಲಯ ಕಟ್ಟಬಹುದು, ಆದರೆ ಮಠ ಕಟ್ಟುವುದು ಸುಲಭದ ಮಾತಲ್ಲ. ಅದರಂತೆ ಚಿಲುಮೆ ಮಠ ಪವಿತ್ರ ಚಾರಿತ್ರಿಕತೆ ಹೊಂದಿದೆ. ಶ್ರೀಮಠದ ಲಿಂಗೈಕ್ಯ ಬಸವಲಿಂಗ ಸ್ವಾಮೀಜಿಗಳು ಈ ಭಾಗದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಮಾಜಮುಖಿಯಾಗಿ ಕೆಲಸ ಮಾಡಿ ಭಕ್ತರ ಮನೆಗಳಲ್ಲಿ ಭಿನ್ನ ತೀರಿಸಿ ಮಠವನ್ನ ಕಟ್ಟಿದ್ದಾರೆ. ಶ್ರೀಮಠಕ್ಕೆ ಸ್ವಾಮೀಜಿಗಳು ಇಲ್ಲದಿದ್ರೂ ಭಕ್ತರು ಟ್ರಸ್ಟ್ ಆರಂಭಿಸಿ ಎಪ್ಪತ್ತಕ್ಕೂ ಹೆಚ್ಚು ಬಡವರ ಮಕ್ಕಳಿಗೆ ಅಕ್ಷರ ದಾಸೋಹ ವಸತಿ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಟ್ರಸ್ಟ್ನ ಪದಾಧಿಕಾರಿಗಳು ಮುಂದಿನ ಕಾರ್ತಿಕ ಮಾಸದ ದೀಪೋತ್ಸವದ ಒಳಗೆ ಶ್ರೀಮಠಕ್ಕೆ ಶ್ರೀಗಳನ್ನು ಪಟ್ಟಾಧಿಕಾರ ಮಾಡಿ ಮಠದ ಅಭಿವೃದ್ಧಿಗೆ ಒತ್ತು ನೀಡಿ ಇದಕ್ಕೆ ನಾವು ಸಹಕಾರ ನೀಡುವುದಾಗಿ ತಿಳಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಸಿ ಮಹಂತೇಶ್ ಮಾತನಾಡಿ, ಲಿಂಗೈಕ್ಯ ಶ್ರೀ ಬಸವಲಿಂಗ ಸ್ವಾಮೀಜಿಗಳು ಮಠಕ್ಕೆ ನೀಡಿದ ಸೇವೆ ಅನನ್ಯವಾದು. ಸೂರ್ಯ ಚಂದ್ರ ಇರುವ ತನಕ ಹಚ್ಚ ಹಸಿರಾಗಿರುತ್ತದೆ. ಮಠಗಳಿಗೆ ಭಕ್ತರೇ ದೊಡ್ಡ ಸಂಪತ್ತು. ಶ್ರೀಗಳು ಲಿಂಗೈಕ್ಯರಾದ ನಂತರ ಭಕ್ತರೆಲ್ಲರೂ ಸೇರಿ ಶ್ರೀ ಚಿಲುಮೆ ಮಠ ಅಭಿವೃದ್ಧಿ ಸೇವಾ ಟ್ರಸ್ಟ್ ಆರಂಭಿಸಿ ಎಲ್ಲರ ಸಹಕಾರದಿಂದ ಮಠವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದೆ ಎಂದರು. ಟ್ರಸ್ಟ್ನ ಸಹ ಕಾರ್ಯದರ್ಶಿ ಎಂಆರ್ ಮೃತ್ಯುಂಜಯ ಮಾತನಾಡಿ, ಕಾರ್ತಿಕ ಮಾಸದಲ್ಲಿ ದೇವಾಲಯಗಳಲ್ಲಿ ಸಾಲು ದೀಪ ಹಚ್ಚುವ ಮೂಲಕ ನಮ್ಮ ಒಳಗಡೆ ಇರುವ ಅಜ್ಞಾನ, ಮೂಢನಂಬಿಕೆ, ಅಸೂಯೆ ಹೋಗಲಾಡಿಸಿ ನಮ್ಮ ಅಂತರಂಗವನ್ನು ಶುದ್ಧಿ ಮಾಡಿಕೊಂಡಾಗ ಮಾತ್ರ ದೀಪ ಹಚ್ಚಿದ್ದಕ್ಕೆ ಸಾರ್ಥಕವಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರಗಳು ಭೂಮಿಗೆ ಬೆಳಕನ್ನು ನೀಡುತ್ತದೆ. ಅವುಗಳಂತೆ ನಮ್ಮ ಮನಸ್ಸಿನಲ್ಲಿ ದೀಪವನ್ನು ಹಚ್ಚುವ ಕೆಲಸವನ್ನ ಧ್ಯಾನ, ಭಕ್ತಿ, ಸ್ಮರಣೆಯ ರೂಪದಲ್ಲಿ ನಮ್ಮ ಅಂತರಂಗದ ದೀಪವನ್ನು ಹಚ್ಚುವ ಕೆಲಸ ಮಾಡಬೇಕು ಎಂದರು. ಗೌರವಾಧ್ಯಕ್ಷ ಎಸ್ ಸಿ ಬಿ ಎಸ್ ಶಿವರುದ್ರಯ್ಯ, ಉಪಾಧ್ಯಕ್ಷ ಈಶ್ವರಪ್ಪ, ಕಾರ್ಯದರ್ಶಿ ಚಂದ್ರಶೇಖರಯ್ಯ, ಖಜಾಂಚಿ ಚಂದ್ರಶೇಖರಯ್ಯ, ಟ್ರಸ್ಟ್ಗಳಾದ ವಿರೂಪಾಕ್ಷಯ್ಯ, ನಂದೀಶ್, ಕವೀಶ್ವರ, ಚೆನ್ನಪ್ಪ, ಮಲ್ಲಪ್ಪ ಶೆಟ್ಟಿ, ನಿರಂಜನ್, ತಾವರೆಕೆರೆ ದಯಾನಂದ್, ಮುಖಂಡರಾದ S C B S Manjunath, K P Bhrungesh, C M Manjunath, Ravikumar, Udugunte Manjunath, ಶಿಕ್ಷಕ ಮಂಜುನಾಥ್, ವೀರಭದ್ರಸ್ವಾಮಿ ಇತರರು ಇದ್ದರು.
ನೀನ್ ಮಾಡಲ್ಲ ಅದನ್ನೆಲ್ಲ ನೀನ್ ಮಾಡ್ತೀಯ ಹೆಂಗೆ? ನೀನ್ ಮಾಡ್ಬೋದು, ಸ್ಟೇಟಸ್.
ಗ್ರಾಮದಲ್ಲಿರ್ತಕ್ಕಂಥ ಚಿಲುಮೆ ಮಠದ ಸುಮಾರು ಹತ್ತು ವರ್ಷಗಳಿಂದ ನಿರಂತರವಾಗಿ ದೀಪೋತ್ಸವ, ಕಾರ್ತಿಕ ಮಾಸದ ದೀಪೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಪೂಜ್ಯ ಬಸವಲಿಂಗ ಸ್ವಾಮಿಗಳು ಲಿಂಗೈಕ್ಯರಾಗಿ ಅವರ ಸಂಸ್ಮರಣೋತ್ಸವ, ಮೂರನೇ ವರ್ಷದ ಈ ಸಂಸ್ಮರಣೋತ್ಸವ ನಿಮಿತ್ತ ಮತ್ತು ದೀಪೋತ್ಸವ ಎರಡೂ ಕೂಡ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಚಿಲುಮೆ ಮಠದ ಅಭಿವೃದ್ಧಿಗೆ ಈ ಗ್ರಾಮಸ್ಥರು ಮತ್ತು ಬೆಂಗಳೂರಿಂದ ಸಾಕಷ್ಟು ಹಿರಿಯರು ಚಿಲುಮೆ ಮಠ ಸೇವಾ ಟ್ರಸ್ಟ್ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡಿ, ಚಿಲುಮೆ ಮಠ ಅಭಿವೃದ್ಧಿ ಸೇವಾ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿ ಮಠದ ಅಭಿವೃದ್ಧಿಗೋಸ್ಕರ ತಮ್ಮೆಲ್ಲರ ತನುಮನ ಧನವನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಇಪ್ಪತ್ತೆರಡು ಟ್ರಸ್ಟಿನ ಪದಾಧಿಕಾರಿಗಳೇ, ನೆರೆದಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಮಠದ ಸದ್ಭಕ್ತರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಪೂಜ್ಯರು ಲಿಂಗೈಕ್ಯರಾದಾಗಿನಿಂದಲೂ ಕೂಡ ಮಠದ ಅಭಿವೃದ್ಧಿ ಕಡೆ ಸೇವಾ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ತಮ್ಮ ಮಠವನ್ನು ಅಭಿವೃದ್ಧಿ ಮಾಡಬೇಕು. ಮೊದಲು ಪೂಜ್ಯರಿದ್ದಾಗ ಹೆಂಗೆ ಸಮಾಜಮುಖಿಯಾಗಿ ಕಾರ್ಯ ನಡೀತಾ ಇತ್ತು, ಅದೇ ಕಾರ್ಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪರಮ ಪೂಜ್ಯ ಸಿದ್ಧಗಂಗಾ ಮಠಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಆಶೀರ್ವಾದದೊಂದಿಗೆ, ಅವರ ಮಾರ್ಗದರ್ಶನದೊಂದಿಗೆ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಬಹಳ ಸಂತೋಷ. ಪೂಜ್ಯರಿದ್ದಾಗ ಕೆಲವೇ ಕೆಲವು ವಿದ್ಯಾರ್ಥಿಗಳಿದ್ದರು. ಅಭಿವೃದ್ಧಿ ಟ್ರಸ್ಟಿನ ಮುಖೇನ ಸುಮಾರು ಎಪ್ಪತ್ತೆಂಬತ್ತು ವಿದ್ಯಾರ್ಥಿಗಳನ್ನು ಮಠದಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಆಶ್ರಯವನ್ನು ಕೊಡ್ತಾ, ಮಠ ಅಕ್ಷರ ಅನ್ನ ದಾಸೋಹಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಮಠ ಅಂತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷವಾಗಿರ್ತಕ್ಕಂಥದ್ದು. ಮಠ ಅಂತಂತಂತಂದರೆ ಗುರುಗಳು ಮತ್ತು ಶಿಷ್ಯರ ಒಂದು ಅವಿನಾವಾಗಿರ್ತಕ್ಕಂಥ ಸಂಬಂಧ. ಈ ಸಂಬಂಧದಲ್ಲಿ ಬಹಳ ಚೆನ್ನಾಗಿ ಹೋಗ್ತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಮಠಕ್ಕೂ ಮತ್ತು ಮರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಒಂದು ಅಕ್ಷರ ಇಷ್ಟೇ ಮಾತ್ರ. ಮರ ಅಂತಂತಂದರೆ ಎಲ್ಲರಿಗೂ ಆಶ್ರಯ. ಮರ ಗಾಳಿ ಕೊಡ್ತದೆ, ಹಣ್ಣು ಕೊಡ್ತದೆ, ಮಳೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಅದೇ ಥರ ಮಠವನ್ನು ಕೂಡ ಅದೇ ರೀತಿ ಎಲ್ಲರಿಗೂ ಆಶ್ರಯವನ್ನು ಕೊಡ್ತಕ್ಕಂಥದ್ದು ಮಠ. ಸಣ್ಣ ಮಠ ಆಗಿರ್ಬೋದು, ದೊಡ್ಡ ಮಠವಾಗಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಇತಿಹಾಸವನ್ನು ನಾವು ನೋಡಿದಾಗ ವಿಶೇಷವಾಗಿ ಕರ್ನಾಟಕದಲ್ಲಿ ಲಿಂಗಾಯತ ಮಠಗಳು ಸಮಾಜಮುಖಿಯಾಗಿ ಕಾರ್ಯ ಮಾಡಿರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ಯಾಕೆ ಅಂತಂದರೆ ಮಠಗಳಿಲ್ಲ ಅಂತಂತಂದರೆ ಸಣ್ಣ ಪುಟ್ಟ ರೈತಾಪಿ ವರ್ಗದ ಮಕ್ಕಳಿಗೆ ಅಕ್ಷರ ಕಲಿತಕ್ಕಂಥದ್ದೇ ಸಾಧ್ಯ ಆಗ್ತಿರಲಿಲ್ಲ. ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ಪ್ರಾರಂಭ ಮಾಡಿರ್ತಕ್ಕಂಥ ಆ ದಾಸೋಹ ಛತ್ರ ನಾಡಿನಾದ್ಯಂತ ಎಲ್ಲ ಮಠಮಾನ್ಯಗಳು ಕೂಡ ಅದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಚಿಲುಮೆ ಮಠದಲ್ಲೂ ಕೂಡ ವಿದ್ಯಾರ್ಥಿ ನಿಲಯವನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷವಾಗಿರ್ತಕ್ಕಂಥದ್ರ ಜೊತೆಗೆ ಮಠದಲ್ಲಿ ಸ್ವಾಮೀಜಿಯವರು ಇದ್ದಾಗ ಹೆಂಗೆ ನಡೀತೀವೋ ಅದೇ ರೀತಿ ಮಕ್ಕಳಿಗೆ ಯಾವುದೇ ಕೂಡ ಕುಂದು ಕೊರತೆ ಇಲ್ಲದ ಹಾಗೆ ಅವರಿಗೆ ದಾಸೋಹಕ್ಕಾಗಲಿ, ಇರೋದಕ್ಕಾಗಲಿ, ನೋಡ್ಕೊಳೋದಕ್ಕಾಗಲಿ ಎಲ್ಲವನ್ನ ನಿಭಾಯಿಸ್ತಕ್ಕಂಥದ್ದನ್ನು ಎಲ್ಲ ಮಠದ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಈ ಭಾಗದ ಹಿರಿಯರಾಗಿರ್ತಕ್ಕಂಥವ್ರು ಸಾಕಷ್ಟು ಜನ ಇಲ್ಲೆಲ್ಲ ಇದ್ದೀರಿ, ನೀವೆಲ್ಲ ಸಾಕಷ್ಟು ಜನ ಇದ್ದೀರಿ, ಭಾಳ ಸಂತೋಷ ಆಗ್ತದೆ. ಆದಷ್ಟು ಬೇಗ ನಮ್ಮದೊಂದು ಮಾ ಕಿವಿ ಮಾತೇನಪ್ಪ ಅಂತಂದರೆ, ಮಠದಲ್ಲಿ ಸ್ವಾಮಿ ಇಲ್ಲ ಅಂತಂತಂದರೆ ಅದು ಒಂಥರ ಖಾಲಿ ಖಾಲಿ ಅಂತ ಇರ್ತಕ್ಕಂಥದ್ದು. ನಾವೆಲ್ಲ ಟ್ರಸ್ಟಿನ ಏನು ಇಪ್ಪತ್ತೆರಡು ಪದಾಧಿಕಾರಿಗಳು ನೀವೆಲ್ಲ ಇದ್ದೀರಿ. ಆದಷ್ಟು ಬೇಗ ಮುಂದಿನ ದಿವಸ ನಾವು ದೀಪೋತ್ಸವ ಮಾಡ್ತಕ್ಕಂಥ ಸಮಯದಲ್ಲಿ ಅದರ ಒಳಗಡೆ ಈ ಮಠಕ್ಕೆ ಒಬ್ಬರು ಸೂಕ್ತವಾಗಿರ್ತಕ್ಕಂಥ ಉತ್ತರಾಧಿಕಾರಿಗಳನ್ನು ನೇಮಕ ಮಾಡಿ ಅವ್ರ ಜೊತೆಗೆ ಮಠದ ಅಭಿವೃದ್ಧಿ ಮಾಡ್ತಕ್ಕಂಥ ಹೋಗ್ತಕ್ಕಂಥದ್ದು ಕೆಲಸ ಮಾಡಿದಾಗ ಇನ್ನೂ ಅದಕ್ಕೆ ಬಹಳ ಮಹತ್ವ ಮತ್ತು ಶಕ್ತಿ ತುಂಬತಕ್ಕಂಥ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಜೊತೆ ಸೇರಿ ಬರೀ ನಿಮ್ಮ ಮೇಲೆ ಜವಾಬ್ದಾರಿ ಆಗ್ತಕ್ಕಂಥದ್ದಲ್ಲ, ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿವಸಗಳಲ್ಲಿ ಆದಷ್ಟು ಬೇಗ ಒಬ್ಬ ಗುರುಗಳನ್ನು ಈ ಮಠಕ್ಕೆ ಸ್ವಾಮೀಜಿಯವರನ್ನು ಮಾಡ್ತಕ್ಕಂಥದ್ದು ಕಾರ್ಯ ಅತ್ಯಂತ ಖರ್ಚಾಗಿ ಆಗ್ಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೀಪೋತ್ಸವ ನಾಡಿನಾದ್ಯಂತ ಎಲ್ಲ ಮಠಗಳಲ್ಲಿ ಮಂದಿರದಲ್ಲಿ ದೀಪೋತ್ಸವವನ್ನು ದೀಪವನ್ನು ಹಚ್ತಕ್ಕಂಥ ಕೊನೆ ಕಾರ್ತಿಕದ ಕೊನೆಯ ದಿವಸ ಅಂತಕ್ಕಂಥದ್ದು. ಈ ಮಾಸದಲ್ಲಿ ಹಗಲು ಕಮ್ಮಿ, ರಾತ್ರಿ ಜಾಸ್ತಿ. ಈ ರಾತ್ರಿ ಜಾಸ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಳಗ್ಗೆ ಮನೆ ಮುಂದೆ ದೀಪ ಹಚ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿರ್ತಕ್ಕಂಥದ್ದೊಂದು ವಾಡಿಕೆ. ಅದನ್ನು ಎಲ್ಲ ಮನೆಗಳಲ್ಲಿ ಮಂದಿರಗಳಲ್ಲಿ ವಿಶೇಷವಾಗಿ ನಾವು ಹಚ್ತಕ್ಕಂಥ ದೀಪ ಭಗವಂತನಿಗೆ ತೃಪ್ತರಾಗಲಿ, ನಮ್ಮಲ್ಲಿರ್ತಕ್ಕಂಥ ಅಂಧಕಾರಗಳೆಲ್ಲ ದೂರ ಮಾಡ್ತಕ್ಕಂಥದ್ದನ್ನು ಒಂದು ಸಾಂಕೇತಿಕವಾಗಿ ಆ ದೀಪವನ್ನು ಹಚ್ತಾ ನಮ್ಮ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಬೆಳಕು ಬರಲಿ ಅಂತಕ್ಕಂಥ ಸಂದೇಶವಾಗಿ ನಾವು ದೀಪವನ್ನು ಹಚ್ತಕ್ಕಂಥ ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ಇಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ಕೆ ಚಿಲುಮೆ ಮಠ ಪುರಾತನವಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಮಠದ ಒಂದು ಪೂರ್ವ ಗದ್ದಿಗೆಯ ಶಕ್ತಿ ಬಹಳ ಅತ್ಯಂತ ಶಕ್ತಿದಾಯಕವಾಗಿರ್ತಕ್ಕಂಥದ್ದು. ಹಿಂದೆ ಇರ್ತಕ್ಕಂಥ ಎಲ್ಲ ಶಿವಯೋಗಿಗಳು ಇಲ್ಲಿ ಶಿವಪೂಜೆ ಅನುಷ್ಠಾನವನ್ನು ಮಾಡಿ ಈ ಭಾಗದ ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇರ್ತಕ್ಕಂಥದ್ದು. ವಿಚಾರ ದಿನದಂದು ಇಲ್ಲಿ ಸಿದ್ಧಾಂತ ಸ್ವಾಮಿಗಳು ಕೂಡ ಇಲ್ಲಿ ಬರ್ತಾ ಇದ್ರು. ಶಿವಕುಮಾರ್ ಸ್ವಾಮೀಜಿಯವರು ಪೂಜಾ ಪೂಜಾ ಅನುಷ್ಠಾನ ಮಾಡಿರ್ತಕ್ಕಂಥದ್ದು. ಕನಕಪುರದ ಶ್ರೀಗಳು ಎಲ್ಲ ಪೂಜ್ಯರ ಇಲ್ಲಿ ಪೂಜಾನುಷ್ಠಾನವಾಗಿರ್ತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥ ಮಠ. ನೋಡಿ, ಯಾವತ್ತು ಮಠ ಯಾವಾಗಲೂ ಜಾಗೃತವಾಗಿರ್ತದೆ ಅಂತಕ್ಕಂಥದ್ದು ನಮ್ಮ ಚಿಲುಮೆ ಮಠನೇ ಸಾಕ್ಷಿ ಅಂತಕ್ಕಂಥದ್ದು. ಗುರುಗಳಿಲ್ಲ ಅಂತಂತಂದ್ರು ಭಕ್ತರು ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಒಂದು ಶಕ್ತಿ ಯಾರು ಕೊಡ್ತಾರಪ್ಪ ಅಂತಂತಂದ್ರೆ ಮಠದಲ್ಲಿರ್ತಕ್ಕಂಥ ಹಿಂದಿನ ಗುರುಗಳ ಒಂದು ಕರ್ತೃತ್ವ ಶಕ್ತಿ ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಮಠಗಳಿಗೆ ಮತ್ತು ಸಮಾಜಮುಖಿ ಸೇವೆ ಮಾಡೋದ್ರಿಂದ ಏನಪ್ಪ ಸಿಗ್ತದೆ?